ರಮೇಶ್ ಜಾರಕಿಹೊಳಿ ಆಪ್ತನಿಗೆ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದನದ ಬಾವಿಗಿಳಿದು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಉತ್ತರ ಕೊಡ್ತೀವಿ, ಧರಣಿ ಸರಿಯಲ್ಲ ಅಂತಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ, ಫಸ್ಟು ಸಮಯ ವ್ಯರ್ಥ ಮಾಡಬೇಡಿ ಅಂತ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ. ರಮೇಶ್ ಜಾರಕಿಹೊಳಿ ಆಪ್ತನಿಗೆ ಚಾಕು ಇರಿತದ ಕೇಸ್ಗೆ ಸಂಬಂಧಪಟ್ಟಂತೆ ಸದನದ ಬಾವಿಗಿಳಿದು ಹೋರಾಟ ಮಾಡ್ತಿದ್ದಾರೆ ಬಿಜೆಪಿ ಮತ್ತು ಜೆಡಿಎಸ್ನ ನಾಯಕರು, ಶಾಸಕರುಗಳು. ಆದರೆ ನಾವು ಇದಕ್ಕೆ ಉತ್ತರವನ್ನ ಕೊಡ್ತೀವಿ, ಧರಣಿ ಮಾಡೋದು ಸರಿಯಲ್ಲ ಅಂದ್ರು ಸಿಎಂ. ಉತ್ತರ ಕರ್ನಾಟಕದ ಭಾಗದ ಸಮಸ್ಯೆಗಳ ಬಗ್ಗೆ ನಾವು ಚರ್ಚೆ ಮಾಡೋಣ, ಸಮಯವನ್ನ ವ್ಯರ್ಥ ಮಾಡಬೇಡಿ ಅಂತೇಳಿ ಸಿಎಂ ಸಿದ್ದರಾಮಯ್ಯನವರು ಈ ಸಂದರ್ಭದಲ್ಲಿ ನಾಯಕರನ್ನ, ವಿರೋಧ ಪಕ್ಷದ ನಾಯಕರನ್ನ ಕೇಳಿಕೊಂಡ್ರು.
ಅವ್ರು ಮಾತಾಡ್ಲಿ.
ಹಾಗೆ ನಿಮ್ಗೆ ಝೀರೋ ಅವರ್ ಯಾರಿಗೆ ಬೇಕಾದಲ್ಲಿ ತಾವು ದಯವಿಟ್ಟು ಈಗ ನಾನು ಹೇಳ್ದನ್ನು ಕೇಳಿ, ನಾನು ಅವಕಾಶ ಮಾಡಿ ಕೊಡ್ತೇನೆ ಎಲ್ಲದಕ್ಕೂ ಕೂಡ.
ಅವ್ರು ಅಧ್ಯಕ್ಷರೇ, ಈಗ ಅವರು ಗಂಭೀರವಾದ ಅಧ್ಯಕ್ಷರೇ, ಪಾತ್ರ ರೆಡಿ, ಪಾತ್ರ ರೆಡಿ.
ಝೀರೋ ಅವರ್ ಮುಂಚೆ ನಾನು ಯಾವ್ದು ಕೂಡ ಅವಕಾಶ ಕೊಡುದಿಲ್ಲ. ತೆಂಗಿನಕಾಯಿ ಮಹೇಶ್ ತೆಂಗಿನಕಾಯಿ ಮಾತಾಡುದಿಲ್ಲ.
ಅಧ್ಯಕ್ಷ ಕೇಳಿ ಕೇಳಿ ಅಧ್ಯಕ್ಷರೇ, ಅವರ ಪಾತ್ರ ರೆಡಿ.
ನೆಕ್ಸ್ಟ್ ಮಾತಾಡುದಿಲ್ಲ.
ಅಧ್ಯಕ್ಷರೇ,
ಅಜೆಂಡಾದಲ್ಲಿ ಎಲ್ಲಿದೆ?
ಯಾಕಂದ್ರೆ ನೋಡಿ ನಿಮ್ಗೆ ಕೊಟ್ಟದ್ದು ಏನಂತ ಹೇಳಿ ಸುಮ್ಮನೆ ಅಲ್ಲಿ ನಿಂತು ಮಾತಾಡುದಲ್ಲ, ಗೊತ್ತಿದೆ ಅಂತ ಮಾತಾಡ್ಲಿಕ್ಕೆ.
ಅಜೆಂಡಾದಲ್ಲಿ ನಮ್ಮದು ಮೊದಲನೇದಿದೆ.
ಯಾಕಂದ್ರೆ ನೋಡಿದ್ರ ನೀವು?
ಹೌದು, ಅಲ್ಲೇ ಮಂತ್ರಿಗಳ ಹತ್ರ ಐತೆ ನೋಡಿ ಅಜೆಂಡಾ, ಮಂತ್ರಿಗಳ ಹತ್ರ ಇದೆ ನೋಡಿ ಅಜೆಂಡಾ.
ಎಲ್ಲಿ ನೋಡ್ತೀರಿ? ತಕೊಳ್ಳಿ ನೋಡಿ, ತಕೊಳ್ಳಿ, ಮತ್ತೆ ಮಾತಾಡಿ. ನೀವು ಮಾತಾಡಿ ಗೊತ್ತುಂಟು, ಬಾಯಿಗೆ ಬಂದಾಗ ಮಾತಾಡುದಲ್ಲ. ಮಹೇಶ್ ತೆಂಗಿನಕಾಯಿ ಮಾತಾಡಿ.
ಮಾನ್ಯ ಸಭಾಧ್ಯಕ್ಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಇಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಅಲ್ಲ, ಝೀರೋ ಅಲ್ಲ ಅಲ್ಲ ಲೈನ್ ಅಲ್ಲಿ ಯಾಕಂದ್ರೆ ಎಜೆಂಡಾ ಪ್ರಕಾರ ಬರ್ತೇನೆ ನಾನು.
ಗಂಭೀರ
ಅಲ್ಲ ಅಲ್ಲ ಆಯ್ತು, ಝೀರೋ ಅವರ್ ಮುಗಿಲಿ, ಎಲ್ಲ ಗಂಭೀರತೆ ಝೀರೋ ಅವರ್ ಆದ ನಂತರ, ಝೀರೋ ಅವರ್ ಆದ ನಂತರ ಅಲ್ಲ, ಝೀರೋ ಅವರ್ ಆದ ನಂತರ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇನೆ.
ಅಲ್ಲ, ಒಮ್ಮೆ ಸಭಾಧ್ಯಕ್ಷ, ಒಮ್ಮೆ ಅವ್ರು ಒಂದು ಹೇಳಿ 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 ಒಮ್ಮೆ ಅವ್ರು ವಿಜಯೇಂದ್ರ ಅವ್ರು ಮಾತಾಡ್ತಾರೆ.
ಅಲ್ಲ ಮರ ಬರ್ಲಿಕ್ಕೆ ಆಗುದಿಲ್ಲ. ಮಹೇಶ್ ತೆಂಗಿನಕಾಯಿ ನೋಡಿ, ಆಗದಿದ್ದರೆ ನಾನು ಮುಂದಕ್ಕೆ ಹಾಕ್ಬೇಕಾಗ್ತದೆ.
ಸಭಾಧ್ಯಕ್ಷರೇ,
ನೋಡಿ, ನಾನು ಹೇಳ್ತಾ ಇದ್ದೇನೆ, ಈಗ ನಾನು ಇದರ ಪ್ರಕಾರ ಹೋಗ್ಬೇಕು, ಎಜೆಂಡಾ ಪ್ರಕಾರ ಹೋಗ್ಬೇಕು ನನ್ಗೆ.
ನಮ್ಮ ಭಾರತೀಯ ಜನತಾ ಪಾರ್ಟಿ
ನೀವು ಈ ರೀತಿ ಆದ್ರೆ ಮತ್ತೆ ನಿನ್ನೆ ಹಾಗೆ ಝೀರೋ ಅವರ್ ಮುಂದಕ್ಕೆ ಹೋಗ್ತದೆ. ಮತ್ತೆ ನಾನು ಅಲ್ಲ ಮಾತಾಡಿ ಮಹೇಶ್, ಮಾತಾಡಿ ನೀವು, ಮತ್ತೆ ಅವಕಾಶ ಕೊಡ್ತೇವೆ.
ಬೇಕಾಗಿದೆ, ದಯವಿಟ್ಟು ಒಂದ್ ನಿಮಿಷ ಅಣ್ಣ. ಗಂಭೀರವಾದ ವಿಷಯವನ್ನ
ಎಲ್ಲ ಅದಾಗುದು. ನಾನು ಈಗ ಹೇಳ್ತಾ ಇದ್ದೇನೆ ಅಷ್ಟೇ. ನಾ ಇಲ್ಲ, ಈಗ ಮತ್ತೆ ನಿನ್ನೆ ಹಾಗೆ ನಿಮ್ಗೆ ಝೀರೋ ಅವರ್ ಯಾರಿಗೆ ಬೇಕಾದಲ್ಲಿ ತಾವು ದಯವಿಟ್ಟು ಈಗ ನಾನು ಹೇಳ್ದನ್ನು ಕೇಳಿ, ನಾನು ಅವಕಾಶ ಮಾಡಿ ಕೊಡ್ತೇನೆ ಎಲ್ಲದಕ್ಕೂ ಕೂಡ.
ಗಂಭೀರವಾದ ವಿಷಯವನ್ನ ಎತ್ತಿದ್ದಾರೆ, ಅವ್ರು ಮಾತಾಡ್ಲಿ. ಅವ್ರು ಅಧ್ಯಕ್ಷರೇ, ಈಗ ಅವರು ಗಂಭೀರವಾದ ಅಧ್ಯಕ್ಷರೇ, ಪಾತ್ರ ರೆಡಿ, ಪಾತ್ರ ರೆಡಿ.
ಝೀರೋ ಅವರ್ ಮುಂಚೆ ನಾನು ಯಾವ್ದು ಕೂಡ ಅವಕಾಶ ಕೊಡುದಿಲ್ಲ. ತೆಂಗಿನಕಾಯಿ ಮಹೇಶ್ ತೆಂಗಿನಕಾಯಿ ಮಾತಾಡುದಿಲ್ಲ.
ಅಧ್ಯಕ್ಷ ಕೇಳಿ ಕೇಳಿ ಅಧ್ಯಕ್ಷರೇ, ಅವರ ಪಾತ್ರ ರೆಡಿ.
ನೆಕ್ಸ್ಟ್ ಮಾತಾಡುದಿಲ್ಲ.
ಅಧ್ಯಕ್ಷರೇ,
ನಾನು ಈ ಸಂದರ್ಭದಲ್ಲಿ ನಾನು ಸಭಾಧ್ಯಕ್ಷರ ಗಮನಕ್ಕೆ ತರ್ತಕ್ಕಂಥದ್ದು, ಮೊನ್ನೆ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಇದು ಒಂದೇ ಘಟನೆ ಅಲ್ಲ, ರಾಜ್ಯದಲ್ಲಿ
ಧಿಕ್ಕಾರ ಧಿಕ್ಕಾರ.
ಆಯ್ತು, ಈಗ ಈಗ
ಹಲವಾರು ಭಾಗದಲ್ಲಿ.
ಬಿಜೆಪಿ
ಶೂನ್ಯ ವೇಳೆ ತಂದ ಪ್ರಸ್ತಾವನೆ ಮಾಡಿದ ಉತ್ತರ
ಅದಕ್ಕೆ ನಾನು ಹೇಳ್ತಾ ಇರೋದು.
ಈ ಈ ಘಟನೆ ಏನಿದೆ, ಈ ಘಟನೆಯನ್ನ
ಕೊಟ್ಟಿದ್ದಾರೆ.
ಧಿಕಾರ ಧಿಕಾರ.
ಸರ್ಕಾರ ಗಂಭೀರವಾಗಿ ತೆಗೆದುಕೋಬೇಕು ಅನ್ನೋದು ನನ್ನ ಕಳಕಳಿ.
ಓಕೆ,
ಇವತ್ತು ಈ ರೀತಿಯ ಘಟನೆಗಳನ್ನ ಸರ್ಕಾರ ಲಘುವಾಗಿ ಪರಿಗಣಿಸಿದರೆ ಯಾವ್ಯಾವ ರೀತಿಯಲ್ಲಿ ಏನು ಘಟನೆಗಳಾಗ್ಬೋದು ಅಂತಕ್ಕಂಥ ಹಲವಾರು ಉದಾಹರಣೆ ಕೊಡಬಹುದು ಈ ಆರು ತಿಂಗಳಲ್ಲಿ. ಹಾಸನದ ಹೊಳೆನರಸೀಪುರದಲ್ಲಿ ರೇವಣ್ಣ ಅವ್ರ ಕ್ಷೇತ್ರದಲ್ಲಿ ಎರಡು ಮರ್ಡರ್ ಆಯಿತು ಈ ಸರ್ಕಾರ ಬಂದ ನಂತರ. ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಏನಾಗ್ತದೆ ಅನ್ನೋದನ್ನ ಹೇಳಬೇಕಾಗ್ತದೆ.
ಈಗ ಅಲ್ಲ, ಈಗ ಅದು ಮತ್ತೆ ನೀವು ಬೇರೆ ಚರ್ಚೆ ತಕ್ಕೊಳ್ಳಿ.
ಇವತ್ತು ಆಯ್ತು, ಅದಕ್ಕೆ ಚರ್ಚೆ ಮಾಡಲ್ಲ.
ಈಗ ಶೂನ್ಯ ವೇಳೆ ನೀವು ಮಾತ್ರ ಅವಕಾಶ ಕೊಟ್ಟು ಸರ್ಕಾರ ಉತ್ತರ ಕೊಟ್ಟು ಬೇರೆಯವ್ರು ಮಾತಾಡ್ಲಿಕ್ಕಿಲ್ವಾ?
ಆದ್ರೆ ಇವತ್ತು ಎರ್ತಿರ್ತಕ್ಕಂಥ ಬೆಳಗಾವಿ ಬೆಳಗಾವಿ ಬೆಳಗಾವಿಲಿ ನಡೆದಿರ್ತಕ್ಕಂಥ ಘಟನೆ ಇವತ್ತು ಎರಡು ಮೂರು ದಿನಗಳಾದ್ರು ಅದ್ರ ಬಗ್ಗೆ ನೀವು ಎಫ್ I R ಹಾಕಲ್ಲ ಅಂದ್ರೆ ಅಲ್ಲಿ ಸರ್ಕಾರ ಯಾವ ಮಟ್ಟಕ್ಕೆ ಇವತ್ತು ಉದ್ದಡ್ತನ ಇದೆ ಅಂತಕ್ಕಂಥದ್ದು
ಬೇರೆ ಚರ್ಚೆ ಬರ್ಲಿಕ್ಕೆ ಇಲ್ವಾ? ಗೃಹ ಸಚಿವರನ್ನು ಉತ್ತರ ಕೊಡ್ತಾರೆ ಅಂತ ಹೇಳಿದ್ದಾರೆ, ಅದರ ಮತ್ತೆ ಏನ್ ನಿಮ್ದು
ಎರಡು ದಿನ ಆಗಿತ್ತಲ್ಲ ಕೊಟ್ಟು, ಟೂ ಡೇಸ್
ಇದು ನನ್ನ ಪ್ರಶ್ನೆ ಅಧ್ಯಕ್ಷರೇ.
ನೋಡಿ.
ಆಯ್ತಾ?
ಅದರ ನಂತರ ನಿಮ್ಗೆ ಎಲ್ಲ ಕೂಡ ಅವಕಾಶ ಇದೆ, ಬೇರೆ ಬೇರೆ
ಟೂ ಡೇಸ್ ಆಯ್ತಾ ಕೊಟ್ಟು?
ಯಾರು ಎಲ್ಲಿ ನಡೀತಾರೆ?
ಎಲ್ಲ ಅವಕಾಶ ಇದೆ. ನಿಮ್ಗೆ ಬರಗಾಲ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಆಸಕ್ತಿ ಇಲ್ಲ,
ಕೊಟ್ಟಿದ್ದೆ ಯಾವಾಗ?
ಹೇಳೋ ಕೇಳೋರು ಯಾರು ಇಲ್ಲ.
ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಆಸಕ್ತಿ ಇಲ್ಲ, ನಿಮ್ಮ ವೈಯಕ್ತಿಕ ಎಜೆಂಡಾ ಇಟ್ಟುಕೊಂಡು ಈ ರೀತಿ ಮಾಡುವುದು ಸರಿಯಲ್ಲ.
ಪೊಲೀಸ್ ಇಲಾಖೆಯೆಲ್ಲ ಕಾಂಗ್ರೆಸ್ ಆಫೀಸ್ ಮಾಡ್ಕೊಂಡವ್ರೀಗ.
ಆದ್ರೆ ನಮ್ಗೆ ಇವತ್ತು ಪ್ರಮುಖವಾಗಿ ಉತ್ತರ ಕರ್ನಾಟಕ ಮತ್ತು ಬರಗಾಲದ ಬಗ್ಗೆ ನಮ್ಗೆ ಇಲ್ಲಿ ಚರ್ಚೆ ಆಗ್ಬೇಕು.
ಎರಡು ದಿನ ಆಯ್ತಾ ಕೊಟ್ಟು?
ಆದ್ರೆ ಚರ್ಚೆಗೆ ಮತ್ತೆ ಮತ್ತೆ ನೀವು
ಕೊಟ್ಟು ಎರಡು ದಿನ
ನೋಡ್ರಿ, ಚರ್ಚೆಗೆ ನಾವು ತಯಾರದೇವಿ, ಆದ್ರೆ ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಆತಂತಾರೆ, ಏನ್ ಮಾಡ್ಬೇಕು?
ಅಡ್ಡಿಪಡಿಸಿದ್ರೆ ಈ ಪ್ರತಿ ಸಲ ಬಂದ್ರೆ ಕೊಂಡ್ರೆ ನಾವು ಕೂಡ ಅದಕ್ಕೆ ನಾನು ಕೂಡ ಅದಕ್ಕೆ ಕ್ರಮ ನಾವು ತಕ್ಕೊಳ್ಬೇಕಾಗ್ತದೆ.
ಇವಾಗ ನಗರ ಸೇವಕರನ್ನ ಹಾಸ್ಪಿಟಲ್ ಲಿಫ್ಟ್ ಮಾಡ್ಕೊಂಡು ಹೋಗ್ತಾರೆ ಪೊಲೀಸರು.
ಇಲ್ಲಿಗೆ ನಿಮ್ಗೆ ನೀವು ಶೂನ್ಯ ವೇಳೆ ನಿಮ್ಗೆ ಅವಕಾಶ ಕೊಟ್ಟು ಸರ್ಕಾರ ಉತ್ತರ ಕೊಟ್ಟಿದೆ, ಮತ್ತೆ ನಿಮ್ಗೆ ಬೇಕಾದ್ರೆ ನಡೆಸಲಿಕ್ಕೆ ಆಗ್ತದಾ?
We are against Belagavi, we are.
ಅದಕ್ಕೆ ನಾನು ಮತ್ತೆ ಮತ್ತೆ ಹೇಳ್ತೇನೆ, ನಮ್ಮ ಎಲ್ಲವಾದ ಕಠಿಣವಾದ ಕ್ರಮ ತಗೊಂಡು ಅವಕಾಶ ಮಾಡಿ ಕೊಡಬೇಡಿ. ಆ ಇದರಲ್ಲಿ ಗೃಹ ಸಚಿವರು ಉತ್ತರ ಬೇರೆ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ. ಈಗಾಗಲೇ ಹೇಳಿದ್ದಾರೆ ಎಲ್ಲ ಕೂಡ ಆಗುದು, ಮತ್ತೆ ಗೊತ್ತಾಗ್ತದೆ, ಆಗ್ತದಲ್ಲ ಗೊತ್ತಾಗ್ತದೆ.
ಅಧ್ಯಕ್ಷರೇ, ಅಧ್ಯಕ್ಷ
ಆದ ಕಾರಣ ಶಿವಲಿಂಗೇಗೌಡರು ಮಾತಾಡಿ.
ಒಂದೇ ನಿಮಿಷ ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಬರಗಾಲದಂತಹ ಪ್ರಮುಖ ಸಮಸ್ಯೆ ಬಗ್ಗೆ ಚರ್ಚೆ ಆಗಬೇಕು.
ಅಧ್ಯಕ್ಷರೇ,
ಸರ್ಕಾರಕ್ಕೆ ವಿರೋಧ ಪಕ್ಷದವರು ಬೆಳಕು ಚೆಲ್ಲಿ ರಾಜ್ಯದ ಜನಗಳ ಕಷ್ಟಕ್ಕೆ ಸ್ಪಂದಿಸುವಂತ ಕೆಲಸ ಆಡಳಿತ ಪಕ್ಷ, ವಿರೋಧ ಪಕ್ಷ ಎಲ್ಲರೂ ಸೇರಿ ಮಾಡಬೇಕು.
ಅಧ್ಯಕ್ಷರೇ.
ಈಗ ಮಾನ್ಯ ಮುಖ್ಯಮಂತ್ರಿಗಳು ಅವರ ವಿಷಯಕ್ಕೆ ಉತ್ತರ ಕೊಟ್ಟಿದ್ದಾರೆ. ಅದಾದ್ರೂ ಕೂಡ ಇವತ್ತು ಇವರು ರಾಜ್ಯದ ಪ್ರಮುಖವಾದಂತ ವಿಷಯವನ್ನ ಬಿಟ್ಟು ವಿಷಯಾಂತರವನ್ನ ಮಾಡಿ ರಾಜ್ಯದಲ್ಲಿರುವ ಸಮಸ್ಯೆಗಳನ್ನ ಬದಿಗಿಟ್ಟು ರಾಜಕೀಯ ಕಾರಣಗಳಿಗೆ ಈ ರೀತಿ ಮಾಡ್ತಕ್ಕಂಥದ್ದು ಜನಗಳ ಹಿತ ಇಲ್ಲ. ಇವರು ಜನಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ರಾಜ್ಯದ ಸಮಸ್ಯೆ ಬಗ್ಗೆ ಇವರಿಗೆ ಕಾಳಜಿ ಇದ್ದರೆ ರಾಜ್ಯದ ಸಮಸ್ಯೆ ಬಗ್ಗೆ ಚರ್ಚೆ ಮಾಡ್ಲಿ. ಜನಗಳ ಸಮಸ್ಯೆಗಳನ್ನ ಬಿಟ್ಟು ರಾಜಕೀಯಕ್ಕೆ ಸದನವನ್ನ ಬಳಕೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ದುರಾದೃಷ್ಟ. ಇದು ರಾಜ್ಯದ ಜನಗಳಿಗೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯ. ಈ ಅನ್ಯಾಯಕ್ಕೆ ಈಗಲಾದ್ರೂ ಅವರು ನಿಲ್ಲಿಸಿ. ನಾನು ಅವರಿಗೆ ಮನವಿ ಮಾಡ್ತೇನೆ ಸರ್ಕಾರದ ಪರವಾಗಿ.
ಬರದ ಬಗ್ಗೆ ಚರ್ಚೆ ಮಾಡೋಣ, ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ, ಅದರ ಕಡೆಗೆ ಸಮಯ ಕೊಡಿ. ಸರ್ಕಾರ ತಯಾರಾಗಿ ಬಂದು ಕೂತಿದೆ, ಮುಖ್ಯಮಂತ್ರಿಗಳೇ ಕೂತಿದ್ದಾರೆ. ಪ್ರಮುಖ ಸಮಸ್ಯೆಗಳಿಗೆ ಸರ್ಕಾರ ಬೆಳಕು ಚೆಲ್ಲಬೇಕು, ಕೆಲಸ ಮಾಡಬೇಕು ಅಂತ ಮುಖ್ಯಮಂತ್ರಿಗಳೇ ಖುದ್ದಾಗಿ ಬಂದು ಕೂತಿರುವಾಗ ಸದನದ ಸಮಯವನ್ನ ಈ ರೀತಿ ವ್ಯರ್ಥ ಮಾಡ್ತಕ್ಕಂತಹದ್ದು ರಾಜ್ಯದ ಜನಗಳಿಗೆ ಅನ್ಯಾಯ ಆಗ್ತಾ ಇದೆ. ಇದಕ್ಕೆ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ, ಅವರಲ್ಲೂ ಮನವಿ ಮಾಡ್ತೇನೆ, ದಯವಿಟ್ಟು ಅಧಿವೇಶನ ನಡೆಯಲಿ, ಅಧಿವೇಶನದ ಸಮಯ ವ್ಯರ್ಥ ಮಾಡುವಂತಹದ್ದು ಬೇಡ. ನಾನು ತಮ್ಮ ಮುಖಾಂತರ ಅವರಿಗೆ ಮನವಿ ಮಾಡ್ತೇನೆ.
ನಿಮ್ ಪಾರ್ಟಿಯವರು ಕೊಲೆ ಮಾಡ್ಲಿಕ್ಕೆ ಬಂದ್ರು ಸುಮ್ಮನೆ ಇರ್ಬೇಕು.
ಈಗ ಎಲ್ಲ ಸದಸ್ಯರಲ್ಲಿ ತಮ್ಮ ರಾಜ್ಯಕ್ಕೆ ಎಜೆಂಡಾ ಬಿಟ್ಟು ಜನರ ಎಜೆಂಡಾ ಬಗ್ಗೆ ಬನ್ನಿ. ನಿಮಗೆ ಬರಗಾಲ ಮತ್ತು ನಿಮ್ಮ ಉತ್ತರ ಕನ್ನಡ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಬೇಕಾ ಬೇಡ ಅಂತ ಹೇಳಿ ನಿಮ್ಮ ರಾಜ್ಯಕ್ಕೆ ಎಜೆಂಡಾ ಹೊರಗೆ ಮಾಡಿಕೊಳ್ಳಿ. ರಾಜ್ಯಕ್ಕೆ ಎಜೆಂಡಾವನ್ನು ಇಲ್ಲಿ ತೋರಿಸಲಿಕ್ಕೆ ನೀವು ಹೋಗಬೇಡಿ. ಪ್ರತಿಯೊಂದು ಹಂತದಲ್ಲಿ ಕೂಡ ರಾಜ್ಯಕ್ಕೆ ಮಾಡಬೇಡಿ. ಏನು ಗೃಹ ಸಚಿವರು ಉತ್ತರ ಅಂತ ಕೊಡ್ತಾರೆ, ನಿಮ್ಗೆ ಬರಗಾಲ ಮಧ್ಯೆ ಚರ್ಚೆ ಮಾಡಿ ಉತ್ತರ ಉಂಟಿಲ್ವಾ?
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದೇ ನಿಮಿಷ ಸರ್, ಸರ್ ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ ಸರ್,
ವಿರೋಧ ಪಕ್ಷದವರು ನಿಲುವಳಿ ಸೂಚನೆಯನ್ನ ಮಂಡಿಸಿದ್ದಾರೆ.
ಸರ್ ಒಂದ್ ನಿಮಿಷ.
ಆಮೇಲೆ ಮಾತಾಡಪ್ಪ ಅಶೋಕ್. ನಿಲುವಳಿ ಸೂಚನೆಯನ್ನ ಮಂಡಿಸಿದ್ದಾರೆ ಬರಗಾಲದ ಬಗ್ಗೆ ಚರ್ಚೆ ಮಾಡಲಿಕ್ಕೆ. ರಾಜ್ಯದಲ್ಲಿ ಬರಗಾಲ ಇದೆ, ನಾವು ಕೂಡ ಬರಗಾಲದ ಬಗ್ಗೆ ಚರ್ಚೆ ಮಾಡಲಿಕ್ಕೆ, ವಿರೋಧ ಪಕ್ಷದವರು ಬೆಳಕು ಚೆಲ್ತಕ್ಕಂಥದ್ದನ್ನು ಕೇಳಲಿಕ್ಕೆ, ಅವರು ಏನಾದ್ರು ಸಲಹೆಗಳನ್ನು ಕೊಟ್ಟರೆ ಆ ಸಲಹೆಗಳನ್ನು ಗಂಭೀರವಾಗಿ ಪರಿಗಣಿಸಲಿಕ್ಕೆ ನಾವು ಸರ್ಕಾರ ತಯಾರಾಗಿದೆ. ನಿನ್ನೆ ಪ್ರಾರಂಭ ಮಾಡಿದ್ದಾರೆ ಚರ್ಚೆನ, ಅದು ಪೂರ್ಣ ಆಗಿಲ್ಲ, ನಿಲ್ಲಿಸಿದ್ದಾರೆ. ಈ ಮಧ್ಯೆ ನೀವು ಜೀರೋ ಅವರ್ನಲ್ಲಿ ಪ್ರಸ್ತಾವ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಾವು ಉತ್ತರ ಕೊಡಲ್ಲ ಅಂತ ಹೇಳಿಲ್ಲ.
ಇರಪ್ಪ, ಮಾತಾಡ್ಲಿ ತಾಳು, ಮಾತಾಡ್ಲಿ
ನೀವು ಉತ್ತರ ಕೊಡಲ್ಲ ಅಂತ ಹೇಳಲಿಲ್ಲ.
ಮಾತಾಡ್ಲಿ
ಹೋಮ್ ಮಿನಿಸ್ಟರ್ ಬಂದ ತಕ್ಷಣ ಉತ್ತರ ಕೊಡ್ತೀವಿ, ಈಗ ಬಂದರೆ ಇವತ್ತು ಬಂದರೆ ಇವತ್ತೇ ಕೊಡಿಸ್ತೀವಿ, ಇಲ್ಲದ್ರೆ ನಾಳೆ ಕೊಡ್ತೀರ ಅಂತ ಹೇಳಿದ್ದೀವಿ. ಕೇ ಸ್ವಲ್ಪ ಕೇಳ್ರಿ, ನಿಯಮಾವಳಿಗಳ ಪ್ರಕಾರ ಎರಡು ದಿನ ಅವಕಾಶ ಇದೆ ಕೊಡಲಿಕ್ಕೆ, ಉತ್ತರ ಕೊಡಲಿಕ್ಕೆ.
ತಾಳಪ್ಪ ನಿಮಿಷ ಮಾತಾಡ್ತಾಳೆ.
ತಕ್ಷಣ ಕೊಡ್ಬೋದು ಅಥವಾ ಎರಡು ದಿನದಲ್ಲಿ ಕೊಡ್ಬೋದು. ನಾನು ಕೊಡಲ್ಲ ಅಂತ ಹೇಳೋದಿಲ್ಲ, ಇದು ಗಂಭೀರವಾದಂಥ ವಿಚಾರನೇ. ನಿನ್ನೆ ನಡೆದಂಥ ಘಟನೆ ಗಂಭೀರವಾದಂಥ ವಿಚಾರನೇ.
ನಿನ್ನೆ ಅಲ್ಲ, ಮೂರು ದಿನ.
ಮೊನ್ನೆ ಮೊನ್ನೆ ನಡೆದಂಥ ವಿ ಘಟನೆ ಗಂಭೀರವಾದಂಥ ವಿಚಾರನೇ. ಉತ್ತರ ಕೊಡಬೇಕು. ಅವ್ರು ಪ್ರಸ್ತಾಪ ಮಾಡಿದ್ದಾರೆ, ಉತ್ತರ ಕೊಡೋಣ. ಸರ್ಕಾರ ಉತ್ತರ ಕೊಡೋಕ್ಕೆ ತಯಾರಾಗಿದೆ. ಇವರು ಇದಕ್ಕೆ ಧರಣ ಮಾಡ್ತೀವಿ, ಇಲ್ಲಿ ಸದನದ ಸಮಯ ವ್ಯರ್ಥ ಮಾಡ್ತೀವಿ ಅಂತ ಅನ್ನೋದ್ರಲ್ಲಿ ಅರ್ಥ ಇಲ್ಲ. ಸದನದ ಸಮಯ ವ್ಯರ್ಥ ಮಾಡೋದು ಅಂತಂದ್ರೆ ನಾವು ಈ ರಾಜ್ಯದಕ್ಕೆ ಏನು ಏನು ಸಂದೇಶ ಕೊಡ್ತೀವಿ? ನಾವು ಏನ್ ಸಂದೇಶ ಕೊಡ್ತೀವಿ?
ಸರ್, ಮುಖ್ಯಮಂತ್ರಿಗಳಾಗಿ ಸರ್ಕಾರದ ಮುಖ್ಯಸ್ಥರು ನೀವೇನೆ, ಹೋಮ್ ಮಿನಿಸ್ಟರ್ಗಿಂತ ದೊಡ್ಡವ್ರು ನೀವು.
ಬರಗಾಲದ ಬಗ್ಗೆ ಇವ್ರಿಗೆ ಚರ್ಚೆ ಆಸಕ್ತಿ ಇಲ್ಲ, ಬರಗಾಲದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಆಸಕ್ತಿ ಇಲ್ಲ. ನಾವು ಹೇಳಿದೀವಿ, ಉತ್ತರ ಕರ್ನಾಟಕ ಬೆಳಗಾಂನಲ್ಲಿ ಅಧಿವೇಶನ ನಡೀತಾ ಇದೆ. ಇವರು ಇದ್ದಾಗ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಲ್ಲ. ನಾವು ತಯಾರಾಗಿದ್ದೀವಿ, ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ತಯಾರಾಗಿದ್ದೀವಿ. ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಬರಗಾಲದ ಬಗ್ಗೆ ಚರ್ಚೆ ಮಾಡೋಣ.
ಅದ ಅದನ್ನೇ ನಾನು ಮಾಡ ಅದನ್ನೇ ಅದನ್ನೇ ಹೇಳಕ್ ಮಾಡ್ತಾ ಇದ್ದೀನಿ.
ಇವತ್ತು ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ದೇನೆ ಇವರು ಧರಣ ಮಾಡ್ತಾ ಇರ್ತಕ್ಕಂಥದ್ದು ಇದೆಯಲ್ಲ, ಇದು ಈ ರಾಜ್ಯದ ಜನರಿಗೆ ಮಾಡ್ತಕ್ಕಂಥ ದ್ರೋಹ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಉತ್ತರ ಕರ್ನಾಟಕದಲ್ಲಿ ಘಟನೆ ನಡೆದಿದ್ದು.
ಸನ್ಮಾನ್ಯ ಅಧ್ಯಕ್ಷರೇ,
ಅದರಿಂದ ಮಾನ್ಯ ಅಧ್ಯಕ್ಷರೇ, ಈ ತರ ಸಮಯ ವ್ಯರ್ಥ ಮಾಡೋದು, ನೀವು ಈಗ ಹೇಳಿದ್ರಿ ನಿಯಮಾವಳಿಗಳು ಬಿಟ್ಟು ನಾವು ಚರ್ಚೆ ಮಾಡ್ಬೇಕಾ?
ಅಧ್ಯಕ್ಷರೇ, ಅಧ್ಯಕ್ಷರೇ,
ಆಗ ನಿಯಮಾವಳಿಗಳನ್ನ ರಚನೆ ಮಾಡ್ಕೊಂಡ್ರವ್ರು ಯಾರು? ನಾವೇ ಮಾಡ್ಕೊಂಡಿರ್ತಕ್ಕಂಥದ್ದು ರಚನೆನ. ನೋಟಿಸ್ ಕೊಟ್ಟು ನೋಟಿಸ್ ಕೊಡ್ಲಿಕ್ಕೆ ನೀವು ಅವಕಾಶ ಕೊಟ್ಟಿದ್ದೀರಿ. ನೋಟಿಸ್ ನೋಟಿಸ್ ಕೊಟ್ಟ ಮೇಲೆ ಅವಕಾಶ ಕೊಟ್ಟಿದ್ದೀರಿ ಪ್ರಸ್ತಾಪ ಮಾಡ್ಲಿಕ್ಕೆ. ಸರ್ಕಾರದ ಉತ್ತರ ಕೊಡ್ತಕ್ಕಂಥದ್ದು ನಾವು ಕೊಡಲ್ಲ ಅಂತ ಹೇಳಿಲ್ಲ,
ಸ್ವಾಮಿ, ನೀವು ಈ ಕಡೆ ಕೂತ್ಕೊಂಡಾಗ ಏನೇನು.
ಸನ್ಮಾನ್ಯ ಅಧ್ಯಕ್ಷರೇ.
ಉತ್ತರ ಕೊಡ್ತೇವೆ, ಸಮರ್ಥವಾಗಿ ಉತ್ತರ ಕೊಡ್ತೇವೆ. ಅದು ಒಂದು ಭಾಗ. ಎರಡು ಭಾಗ, ಎರಡನೇ ಭಾಗ, ಈಗ ನಾನು ಬಂದು ಕೂತಿರೋದು ಯಾಕೆ? ವಿರೋಧ ಪಕ್ಷದ ನಾಯಕರು ಬರಗಾಲದ ಬಗ್ಗೆ ಚರ್ಚೆ ಮಾಡ್ತಾರೆ ಅಂತೇಳಿ ನಿನ್ನೆಯಿಂದ ಕೂತಿದ್ದೀನಿ. ಇವತ್ತು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.